ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋಷ್ ತನ್ನೆಲ್ಲ ನೋವುಗಳನ್ನು ಋತ್ವಿಯ ಎದುರು ಹೇಳಿ ನಿರಾಳವಾಗಿ ನಿದ್ರೆ ಮಾಡಿದರೆ, ಕುಡ್ಕ, ಹೇ ಎಣ್ಣೆ ಮಾಸ್ಟರ್, ಮೆಂಟಲ್ ಮಂಜ ಎಂದೆಲ್ಲ ಮೃದುವಾಗಿ ಕರೆದು ಅವನು ಮಲಗಿದ್ದಾನೆ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡ ಋತ್ವಿ, ಎಷ್ಟೆಲ್ಲ ಕಷ್ಟಪಟ್ಟಿದ್ದೀಯ ನೀನು, ಇದಕ್ಕೆ ಹೇಳೋದು ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿಯದೆಯೇ ಏನೂ ಮಾತಾಡಬಾರ್ದು ಅಂತ. ಬಹಳ ನೋವುಂಡ ಜೀವ ನಿನ್ನದು, ಅದಕ್ಕೆ ಇಷ್ಟು ಒರಟಾಗಿ ಎಲ್ಲರೊಂದಿಗೂ ವರ್ತಿಸಿ ಕೆಟ್ಟವನಾಗಿ ಕಾಣೋದು ನೀನು. ಅದಕ್ಕೆ ಅಷ್ಟು ಕೆಟ್ಟ ಕೆಟ್ಟ ಪದಗಳನ್ನು ಕೂಡ ಯೂಸ್ ಮಾಡೋದು ನೀನು. ನಾನು ಕೂಡ ನಿನಗಿಂತ ಹೆಚ್ಚೇ ನೋವನುಭವಿಸಿದ್ದೀನಿ. ಆದರೂ ನೀನು ಅಳುವಾಗ ಯಾಕೋ ನನ್ನ ಮನಸ್ಸು ಕಲಕಿದ ಹಾಗೆ ಆಗಿಬಿಡ್ತು. ನೀನು ಯಾವಾಗಲೂ ರೌಡಿಯ ಹಾಗೆ ಇದ್ರೇನೆ ಚಂದ ಗೊತ್ತಾ? ಹಾಗೆ ಸಾರಿ ಆಯ್ತಾ, ನಿನ್ನ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ ಎಂದವಳು ಅವನ ಹಣೆಯ ಮೇಲೆ ಹರಡಿದ್ದ ಪುಡಿ ಕೂದಲನ್ನು ಸರಿಸಿ ಮೃದುವಾಗಿ ಹಣೆಗೆ ಮುತ್ತಿಟ್ಟು, ಇಷ್ಟ ಆದೆ ಕಣೋ ಎನ್ನುತ್ತಾಳೆ. ಮತ್ತು ಒಂದೆರಡು ನಿಮಿಷ ಅವನನ್ನೇ ನೋಡಿ ಮತ್ತೊಮ್ಮೆ ಅವನ ಹಣೆಗೆ ಮತ್ತೊಂದು ಬೆಚ್ಚನೆಯ ಮುತ್ತಿಟ್ಟು, ಹೇ ಕುಡ್ಕ, ನನಗೆ ನೀನು ತುಂಬ ಇಷ್ಟ ಆದೆ. ಈ ಕಾಡ್ಕರಡಿ ಮಾತು ಎಷ್ಟು ಒರಟೋ ಮನಸ್ಸು ಅಷ್ಟೇ ಒಳ್ಳೆಯದು ಅಂತ ಗೊತ್ತಾಯಿತು ಎಂದು ನಗುತ್ತಾ ಅವನನ್ನು ಸರಿಯಾಗಿ ಮಲಗಿಸಿ ತಾನೇ ಅವನೆದೆ ಮೇಲೆ ಮಲಗಿ ಇಬ್ಬರಿಗೂ ಒಂದೇ ಬೆಡ್ಶೀಟನ್ನು ಹೊದಿಸುತ್ತಾಳೆ. ಅವಳು ಕೂಡ ಸ್ವಿಮ್ಮಿಂಗ್ನಲ್ಲಿ ಬಿದ್ದು ಎದ್ದಿದ್ರಿಂದ ಬೆಚ್ಚನೆಯ ಹೊದಿಕೆಯೊಳಗೆ ನೆಮ್ಮದಿಯಾಗಿ ನಿದ್ರೆ ಮಾಡಿದರೆ ಎಷ್ಟೋ ಹೊತ್ತಿನ ಬಳಿಕ ಎದೆಯ ಮೇಲೆ ಭಾರವಾದ ಅನುಭವಕ್ಕೆ ಕಣ್ಣು ಬಿಟ್ಟ ಋಷ್ಣ ಕಣ್ಣುಗಳು ಮಾತ್ರ ಮೊಟ್ಟೆಗಾತ್ರವಾಗಿತ್ತು. ಓ my goodness, ಈ ಪಿಶಾಚಿ ಹೀಗೆ ಮಲಗಿದ್ದಾಳೆ, ಅದು ಕೂಡ ನನ್ನನ್ನೇ ತಬ್ಬಿಕೊಂಡು ನನ್ನ ಮೇಲೆ ಕೈಕಾಲು ಹಾಕಿ ನನ್ನ ಎದೆ ಮೇಲೆ ತಲೆ ಇಟ್ಟು, ಅಂದರೆ ಅರ್ಧಕ್ಕರ್ಧ ಬಾಡಿ ನನ್ನ ಮೇಲೆ ಇದೆ. ಗ್ಯಾರಂಟಿ ಇದು ಇವಳ ಕೆಲಸವಲ್ಲ. ನಾನೇ ಮಲಗಿದ ಹುಡುಗಿಯನ್ನು ಹೀಗೆ ಅಪ್ಪಿಕೊಂಡು ಮಲಗಿಬಿಟ್ಟೆ ಅನಿಸುತ್ತೆ. ಈ ಪಿಶಾಚಿಗೆ ಎಚ್ಚರವಾದರೆ ಸುಮ್ಮನೆ ಇರ್ತಾಳಾ, ನನ್ನ ರಕ್ತವನ್ನೇ ಕುಡಿದು ಬಿಡ್ತಾಳೆ ಎಂದು ಮನದಲ್ಲೇ ಮಾತನಾಡಿದ ಹುಡುಗನಿಗೆ ಆದರೂ ಅವಳನ್ನು ತನ್ನಿಂದ ದೂರ ಸರಿಸುವ ಮನಸ್ಸಿಲ್ಲ. ಅಬ್ಬಾ, ಮನಸ್ಸಿಗೆ ಎಷ್ಟೊಂದು ರಿಲ್ಯಾಕ್ಸ್ ಫೀಲ್ ಆಗ್ತಿದೆ. ಯಾಕೆ? ಓ, ಈ ಬಿಳಿ ಹೆಗ್ಗಣದ ಹತ್ತಿರ ಎಲ್ಲವನ್ನ ಹೇಳ್ಕೊಂಡೆ ಅಲ್ವಾ, ಅದಕ್ಕೆ ಇಷ್ಟು ನೆಮ್ಮದಿ. ಎಷ್ಟು ಚಂದ ಮಲಗಿದ್ದಾಳೆ ಅಲ್ವಾ. ಚಿಕ್ಕ ಹುಡುಗಿಯೇ ಆದರೂ ಬುದ್ಧಿ ಚುರುಕಾಗಿದೆ, ಅದಲ್ಲದೆ ಸಾಕಷ್ಟು ಜೀವನದ ಅನುಭವವಿದೆ. ಇವಳಿಗೂ ನನ್ನಷ್ಟೇ ನೋವಿದೆ ಅನಿಸುತ್ತೆ. ಅದೇನು ಅಂತ ನಾನೇ ಕೇಳಬೇಕು, ಆಗ ಇವಳಿಗೂ ನನ್ನ ಹಾಗೆ ನೆಮ್ಮದಿಯ ಫೀಲ್ ಆಗುತ್ತೆ. ಲೇ ಇವಳೆ, ಇನ್ಮೇಲೆ ಒಂದು ಕೆಲಸ ಮಾಡೋಣ ಕಣೆ, ನಾವಿಬ್ಬರು ಇವರ ಜೊತೆ ಮಾತಾಡೋದೇ ಬೇಡ. ನೀನು ನನ್ನ ಜೊತೆ, ನಾನು ನಿನ್ನ ಜೊತೆ ಮಾತಾಡಿದರೆ ಸಾಕು ಎನ್ನುತ್ತಾ ಅವಳ ಮೊಗದ ಮೇಲಿನ ಕೂದಲನ್ನು ಸರಿಸುತ್ತಾ, ಎಷ್ಟು ಚಂದ ಇದ್ದಾಳಲ್ಲ ಇವಳು, ನಾನು ನೋಡಿರುವ ಅತೀ ಸುಂದರಿ ಹುಡುಗಿ ಇವಳೇ. ನೋಡಿದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಆದರೆ ಬುದ್ಧಿ ಮಾತ್ರ ಒಂಚೂರು ಚಂದ ಇಲ್ಲ, ಬರೀ ರೌಡಿ ಬುದ್ಧಿ. ಆದರೂ ನನಗೆ ಇಷ್ಟ ಆಗ್ತಾಳಲ್ಲ, ಏನೋ ಒಂಥರ ಇಷ್ಟಾನೇ ಎಂದುಕೊಂಡು ತಾಗಿತೋ ಇಲ್ವೋ ಎನ್ನುವ ಹಾಗೆ ಅವಳ ನೆತ್ತಿಗೆ ತುಟಿಯೊತ್ತಿ ನಿಧಾನವಾಗಿ ಅವಳನ್ನು ಅಂಗಾತ ಮಲಗಿಸಿದವನು, ಮಲಗಿರೋ ಪಿಶಾಚಿ, ನಿಂಗೆ ಹೀರುವುದಕ್ಕೆ ಕಾಫಿ ತರ್ತೀನಿ, ಆಗಲೇ ಫಸ್ಟ್ ಟೈಮ್ ಕೇಳಿದೆ ಅಲ್ವಾ ಮುರುಳಿ ಹೇಗೆ ಕಾಫಿ ಮಾಡಿದೆ ಅಂತ ನೋಡಿಕೊಂಡೆ, ಈಗ ನಾನೇ ಮಾಡಿಕೊಂಡು ಬರ್ತೀನಿ ಎಂದು ಜೀವನದಲ್ಲೇ ಮೊದಲ ಬಾರಿಗೆ ಕಾಫಿ ಮಾಡಲು ಹೊರಟ ಎಣ್ಣೆ ಮಾಸ್ಟರ್, ಲೇ ಇವಳೇ ಋತ್ವಿ, ಎದ್ದೇಳು ಪುಟ್ಟ ಪಿಶಾಚಿ, ಎದ್ದು ಕಾಫಿ ಕುಡಿ ಎಂದು ಮೃದುವಾಗಿ ನುಡಿದು ಅವಳ ಮೊಗವನ್ನು ಮರೆಮಾಚಿದ ಕೂದಲನ್ನು ಸರಿಸಿ ಒಮ್ಮೆಲೆ ಯಾವಳೆ ಅವಳು, ನಾನು ಇಷ್ಟು ಕರೆದ್ರೂ ಎದ್ದೇಳ್ತಾ ಇಲ್ಲ ಎಂದರಚಿದರೆ ಮಿಡುಕಿ ಎಚ್ಚರವಾದ ಋತ್ವಿ, ಯಾಕೆ ಏನಾಯಿತು, ಏನಾದರೂ ಕೆಟ್ಟ ಕನಸು ಬಿತ್ತಾ, ಹೀಗೆ ಕಿರ್ಚುಬಿಟ್ಟೆ ಎನ್ನುತ್ತಾ ಆಕಳಿಸಿ ಮೈ ಮುರಿದರೆ ಅವನ ದೊಗಳೆ ಸ್ವೆಟರ್, ಹಣೆಯ ಮೇಲೆಲ್ಲ ಹರಡಿರುವ ಪುಡಿಗೂದಲು, ನಿದ್ರೆ ಪೂರ್ತಿಯಾಗದ ಮಬ್ಬು ಕಣ್ಣುಗಳು, ನಾಲಿಗೆ ಒದ್ದೆ ಮಾಡುತ್ತಿರುವ ಪುಟ್ಟ ತುಟಿಗಳು, ಹೀಗೆ ಅವಳನ್ನೇ ನೋಡುತ್ತಾ, ಕನಸೇ ಕಣೆ ಇವಳೆ, ಆದರೆ ಕೆಟ್ಟ ಕನಸಲ್ಲ, ಕನಸೇನೋ ಒಳ್ಳೆಯದೇ, ಆದರೆ ನನಸಾಗಬೇಕಷ್ಟೆ ಎಂದು ಒಗಟಾಗಿ ನುಡಿದವನು, ತಗೋ ಆಗಲೇ ಕಾಫಿ ಬೇಕು ಅಂದಲ್ಲ, ಅದಕ್ಕೆ ಮಾಡಿಕೊಂಡು ತಂದೆ ಎನ್ನುತ್ತಾ ಅವಳೆದುರು ಕಾಫಿ ಕಪ್ ಚಾಚುತ್ತಾನೆ ನಮ್ಮ ಋಷ್. ಹಾಂ, ನೀನೇ ಮಾಡಿದ್ದಾ? ಅಲ್ಲ, ನೀವೇ ಮಾಡಿದ್ರ ಸರ್, ಅದು ನನಗಾಗಿ ಎಂದು ಆಶ್ಚರ್ಯ ತೋರುತ್ತಲೇ ಕಾಫಿ ಕಪ್ ಪಡೆದ ಋತ್ವಿ, ನೀವು ಕುಡೀರಿ ಎಂದರೆ ಮೊದಲು ನೀನು ಕುಡಿದು ಹೇಳು ಹೇಗಿದೆ ಅಂತ, ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಸ್ಟವ್ ಹಚ್ಚಿ ಮಾಡಿದ ಅಡುಗೆ ಇದು ಎಂದಲ್ಲಿ ಖುಷಿ ಇತ್ತು. ಅವಳು ತನ್ನ ಕಾಫಿಯ ಬಗ್ಗೆ ಏನು ಹೇಳಬಹುದು ಎನ್ನುವ ಕುತೂಹಲವಿತ್ತು. ಅದನ್ನು ಗಮನಿಸಿದ ಋತ್ವಿ ಕಾಫಿ ಕುಡಿದು, ವಾವ್ ಸೂಪರ್ಬ್ ಸರ್, ತುಂಬ ಚೆನ್ನಾಗಿದೆ ಎಂದೊಡನೆ ಖುಷಿಯಿಂದ ಉಬ್ಬಿ ಹೋದವನು ತಾನೂ ಕುಡಿದು ಮುಖ ಕಿವುಚಿ, ಲೇ ಇವಳೇ ಸಿಹಿ ಜಾಸ್ತಿ ಆಯ್ತಲ್ವಾ ಎಂದರೆ, ಫಸ್ಟ್ ಟೈಮ್ ಕಾಫಿ ಮಾಡುವ ಖುಷಿಗೆ ಸಕ್ಕರೆನ ಜಾಸ್ತಿ ಹಾಕಿದ್ದೀರಾ ಅನಿಸುತ್ತೆ, ನನಗೆ ಹೀಗೆ ಇಷ್ಟ ಆಗುತ್ತೆ, ನಿಮಗೆ ಸಿಹಿ ಕಮ್ಮಿ ಆಗಬೇಕು ಅಂದರೆ ಬಿಸ್ಕೆಟ್ ಅದ್ದಿ ತಿನ್ನಿ, ಆಗ ಸರಿ ಹೋಗುತ್ತೆ, ಇರಿ ನಾನೇ ಬಿಸ್ಕೆಟ್ ತರ್ತೀನಿ ಎಂದು ಅವಳು ಬಿಸ್ಕೆಟ್ ತರಲು ಹೋದರೆ ಅವಳ ಕಪ್ನಲ್ಲೂ ಒಂದೆರಡು ಸಿಪ್ ಕಾಫಿ ಕುಡಿದು ತನ್ನ ಕಪ್ನಿಂದ ಅವಳ ಕಪ್ಗೆ ಕಾಫಿ ಸುರಿದು, ಬೇಡ ಬೇಡ ಇರು ಒಂದು ನಿಮಿಷ ಎನ್ನುತ್ತಾ ಇಬ್ಬರ ಕಪ್ಪನ್ನು ಬದಲಾಯಿಸಿ ಕೂರುತ್ತಾನೆ ಋಷ್. ತಗೊಳ್ಳಿ ಬಿಸ್ಕೆಟ್ ಎನ್ನುತ್ತಾ ಅವನಿಗೆ ಕೊಟ್ಟು ತಾನು ತಿನ್ನುವ ಋತ್ವಿ, ಏನಾದರೂ ತಿಂಡಿ ಮಾಡಿಕೊಡ್ಲಾ ಎಂದರೆ, ಹ್ಞೂ ಬೇಡ, ನಾವಿಬ್ಬರು ಎಲ್ಲಾದರೂ ಸುತ್ತಾಡಿಕೊಂಡು ಬರೋಣ ಕಣೆ, ಹಾಗೆ ರಾತ್ರಿ ಊಟನ ಹೊರಗಡೆ ಮಾಡೋಣ, ನನಗೆ ಪಿಜ್ಜಾ ಬೇಕು ಎನ್ನುವ ಋಷ್ಣ ಕುತ್ತಿಗೆ ಮುಟ್ಟಿ, ಜ್ವರ ಕಮ್ಮಿಯಾಗಿಲ್ಲ, ಹಾಗಾಗಿ ಎಲ್ಲಿಗೂ ಹೋಗೋದು ಬೇಡ, ಪಿಜ್ಜಾ ಗಿಜ್ಜಾ ಕೂಡ ಇಲ್ಲ, ನಮ್ಮ ಕಡೆ ಜ್ವರ ಬಂದಾಗ ಮುದ್ದೆ ಉಪ್ಸಾರು ಮಾಡ್ತೀವಿ ಅಥವಾ ಮುದ್ದೆ ಬಸ್ಸಾರು ಮಾಡ್ತೀವಿ, ಅದನ್ನು ತಿಂದರೆ ಜ್ವರ ಹೋಗುತ್ತೆ, ರಾತ್ರಿಗೆ ಮಾಡಿಕೊಡ್ತೀನಿ, ಊಟ ಮಾಡಿ ರೆಸ್ಟ್ ಮಾಡಿ ಎನ್ನುತ್ತಾಳೆ ಋತ್ವಿ.
ಯಾವಳೆ ಅವಳು ನನಗೆ ಆರ್ಡರ್ ಮಾಡೋಳು? ನನಗೇನು ಬೇಕೋ ಅದನ್ನೇ ತಿಂದು ಅಭ್ಯಾಸ. ನೀನೇನು ನನ್ನ ಮೇಲೆ ಅಧಿಕಾರ ಚಲಾಯಿಸೋಕ್ಕೆ ಬರಬೇಡ. My food my rights. ಹೋಗಿ ರೆಡಿಯಾಗಿ ಬಾ, ಆಚೆಗೆ ಹೋಗೋಣ ಎಂದು ಋಷ್ ಗದರಿದ ಕೂಡಲೇ, ನೋಡಿದ್ಯಾ, ಒಂಚೂರು ವಾಸಿಯಾದ ತಕ್ಷಣ ಚಿಗುರು ಬಿಟ್ಟೆ ಅಲ್ವಾ? ಅದೆಲ್ಲಿಗೆ ಹೋಗ್ತೀಯಾ, ಒಬ್ಬನೇ ಹೋಗು, ನಾನು ಎಲ್ಲಿಗೂ ಬರಲ್ಲ ಎನ್ನುತ್ತಾಳೆ ಋತ್ವಿ. ಬೇಡ ಬಿಡು, ನಾನು ಒಬ್ಬನೇ ಹೋಗಿ ತಿಂದು ಬರ್ತೀನಿ ಎನ್ನುತ್ತಾ ಅವಳೆದುರೇ ಬಟ್ಟೆ ಬದಲಾಯಿಸುವ ಋಷ್ಗೆ ಬೈದುಕೊಂಡು ಆಚೆಗೆ ಹೋದವಳು ಅವನು ಸ್ಟೈಲಾಗಿ ರೆಡಿಯಾಗಿ ಕೆಳಗೆ ಬಂದು, ಬರಲೇನೆ ಇವಳೇ, ಏನಾದರೂ ಬೇಕಾದರೆ ಒಂದು ಕಾಲ್ ಮಾಡು, ಹಾಗೆ ಒಂದು ಸ್ಮಾಲ್ ಪೆಗ್ ಹಾಕ್ಕೊಂಡು ಬರ್ತೀನಿ, ನನಗೆ ಆ ಮಾತ್ರೆ ಎಲ್ಲ ಸೆಟ್ ಆಗಲ್ಲ ಎನ್ನುತ್ತಾ ಬಾಗಿಲತ್ತ ಹೋಗಲು, ಏನೋ ನಿನಗೆ ವಾಸಿ ಆದಮೇಲೆ ನೀನು ರಿಸೆಪ್ಷನ್ಗೆ ಅಂತ ಕೊಟ್ಟಿದ್ದ ರೆಡ್ ಗೌನ್ ಹಾಕ್ಕೊಂಡು ನಿನ್ನ ಜೊತೆ ಡಿನ್ನರ್ಗೆ ಬರಬೇಕು ಅಂತಿದ್ದೆ, ಆದರೆ ನೀನು ನೋಡಿದರೆ ಹೆಂಡ ಪಿಜ್ಜಾ ಅಂತ ಇದೆಯಾ? ಇರಲಿ ಹೋಗಲಿ ಬಿಡು, ನಿನ್ನಿಷ್ಟ ಮುಖ್ಯ, ಯಾಕಂದರೆ ನಿನ್ನ ಊಟ ನಿನ್ನಿಷ್ಟ ಅಲ್ವಾ? ಆದರೆ ನಾನಂತೂ ಹೆಂಡ ಕುಡುಕನ ಜೊತೆ ಡಿನ್ನರ್ಗೆ ಬರುವ ಸಾಹಸವನ್ನು ಮಾಡಲ್ಲಪ್ಪ ಎನ್ನುತ್ತಾಳೆ ಋತ್ವಿ. ತಕ್ಷಣ ಋಷ್ ಅವಳ ಕಡೆ ನೋಡಿದರೆ, ಬಾರೋ ನಾಟಿ ಕೋಳಿ, ನಾನು ಗುಮ್ಮೋ ಗುಳಿ, ಕುಟ್ಕೊಂಡು ಬಂದರೆ ತೋರಿಸ್ತೀನಿ ನಿಂಗೆ ರೂಮಿನ ಬಾಗಿಲನ್ನು. ಹಾಗೂ ನೀನು ಕುಡಿದು ಬಂದರೆ ನಾನೇ ಬಾಲ್ಕನಿಗೆ ಹೋಗ್ತೀನಿ ಬಿಡು, ಆಗ ನೀನೇ ಬಂದು ಕರಿಬೇಕು ನೋಡಪ್ಪ, ನಾನಂತೂ ಹೇಳೋದನ್ನೇ ಮಾಡೋಳು, ಗೋ ಗೋ ಗೋಪಾಲ ಎಂದು ನಗುತ್ತಾ ಹಾಡುತ್ತಾ ಉಪ್ಸಾರು ಮಾಡಲು ಅವರೆಕಾಳಿನ ಸಿಪ್ಪೆ ಬಿಡಿಸುವಾಗ ಆಗ ಒಂದೆರಡು ನಿಮಿಷ ಅವಳನ್ನೇ ನೋಡಿ, ನೀನು ಕಾಗೆ ಹಾರಿಸೋಳು ಅಂತ ನನಗೂ ಗೊತ್ತು, ಎಷ್ಟು ಸಲ ಇದೇ ಥರ ಡಿನ್ನರ್ ನೆಪ ಹೇಳಿ ನನ್ನ ಕಿವಿ ಮೇಲೆ ಗೋರಂಟಿ ಹೂವು ಇಟ್ಟಿಲ್ಲ ನೀನು. ಹಾಗೇನಾದರೂ ನೀನು ಬಾಲ್ಕನಿಗೆ ಹೋದರೆ ಬಾಲ್ಕನಿ ಬಾಗಿಲನ್ನು ಪೀಸ್ ಪೀಸ್ ಮಾಡ್ತೀನಿ, ರೂಮಿನ ಬಾಗಿಲು ಹಾಕಿದರೆ ಅದಕ್ಕೂ ಅದೇ ಗತಿ ಮಾಡ್ತೀನಿ, ಒಟ್ಟಿನಲ್ಲಿ ನೀನೆಲ್ಲೋ ನಾನಲ್ಲಿ ಎಂದು ಹೋಗಿಯೇ ಬಿಡುತ್ತಾನೆ ಋಷ್. ಥೂ ಕುಡ್ಕ, ಅಷ್ಟು ಹೇಳಿದರೂ ಕುಡಿಯೋಕೆ ಹೋದ. ಜೋರು ಮಾಡಿದರೆ ಅವತ್ತು ಹೊಡೆದ ಹಾಗೆ ಹೊಡೆದು ಕೆಟ್ಟದಾಗಿ ಬೈದು ಬಿಡ್ತಾನೆ ಅನ್ನೋ ಭಯ ಬೇರೆ. ಆದರೂ ಇವತ್ತು ಇಬ್ಬರಲ್ಲಿ ಒಬ್ಬರು ರೂಮಿಂದ ಆಚೆಗೆ ಹೋಗೋದು ಫಿಕ್ಸ್, ಇಲ್ಲಾಂದರೆ ಇವನು ಕುಡಿಯೋದನ್ನು ಬಿಡಲ್ಲ. ಅವನಿಗಾಗಿ ಈ ಕಾಳು ಸೊಪ್ಪು ಎಲ್ಲ ತರಿಸಿದೆ, ಸುಮ್ಮನೆ ವೇಸ್ಟ್ ಆಯಿತು ಎಂದು ಸಪ್ಪೆ ಮೊರೆ ಹಾಕಿಕೊಂಡೇ ಸಿಪ್ಪೆ ಸುಲಿಯುತ್ತಿದ್ದ ಹುಡುಗಿಗೆ ಲೇ ಇವಳೇ ಎನ್ನುವ ಋಷ್ಣ ಧ್ವನಿ ಕೇಳಿ ಒಳಗೊಳಗೆ ಖುಷಿಯಾಗಿತ್ತು. ಆದರೂ ಅದನ್ನು ತೋರ್ಗೊಡದೆ, ಏನು ಎಣ್ಣೆ ಮಾಸ್ಟರ್ ವಾಪಸ್ ಬಂದು ಬಿಟ್ರಿ, ನೀವು ಹೋಗದೆ ಹೋದರೆ ಆ ಬಾರ್ ಓನರ್ ಉದ್ಧಾರ ಆಗೋದು ಹೇಗೆ, ನಮ್ಮ ಸರ್ಕಾರದ ಬೊಕ್ಕಸ ತುಂಬುವುದು ಹೇಗೆ ಎಂದು ಇವಳು ವ್ಯಂಗ್ಯ ಮಾಡಿದರೆ, ಯಾಕೋ ಇವತ್ತು ಎಣ್ಣೆ ಬೇಡ ಅಂತ ಫೀಲ್ ಆಯಿತು ಕಣೆ ಇವಳೆ, ನೀನು ಬೇರೆ ನನಗೋಸ್ಕರ ಮುದ್ದೆ ಸಾರು ಮಾಡ್ತೀನಿ ಅಂದೆ, ಅದಕ್ಕೆ ನಿನ್ಗೆ ಯಾಕೆ ಬೇಸರ ಮಾಡೋದು, ಏನೋ ಪಾಪದ ಹುಡುಗಿ ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡುವಾಗ ನಿನ್ನ ಮನಸ್ಸಿಗೆ ನೋವಾಗೋದು ಬೇಡ ಅಂತ ವಾಪಸ್ ಬಂದೆ ಅಷ್ಟೆ, ನಾನು ಕೂಡ ಇದರ ಸಿಪ್ಪೆ ಸುಲಿಯೋಕ್ಕೆ ಹೆಲ್ಪ್ ಮಾಡ್ತೀನಿ ಎಂದು ಅವಳ ಜೊತೆಯೇ ಕೂರುತ್ತಾನೆ ಚಟರ್ಜಿ ಪರಿವಾರದ ಮಹಾರಾಜ.
ಋಷ್ನ ಆತ್ಮೀಯ ಕೆಲಸಗಾರ ಮುರುಳಿ ಸೇರಿದಂತೆ ಉಳಿದ ಮೂವರಿಗೂ ಇದು ಇವನೇನ ಎನ್ನುವ ಅನುಮಾನ. ಋಷ್ ಸರ್ ಅಂದ್ರೇನು, ಅವರೆಕಾಳು ಸಿಪ್ಪೆ ಸುಲಿಯೋದು ಅಂದ್ರೇನು ಎನ್ನುತ್ತಾ ಅವರೆಲ್ಲ ನೋಡುವಾಗ, ನೀವು ಬನ್ನಿ, ಬೇಗ ಸಿಪ್ಪೆ ಸುಲಿದರೆ ಅಡುಗೆ ಬೇಗ ಮಾಡಬಹುದು ಎಂದು ಋತ್ವಿಯೇ ಅವರನ್ನು ಕರೆದಾಗ, ನೀವು ಬಿಡಿ ಮೇಡಮ್, ನಾವೇ ಮಾಡ್ತೀವಿ, ನನಗೆ ಮುದ್ದೆ ಉಪ್ಸಾರು ಮಾಡೋಕ್ಕೆ ಬರುತ್ತೆ, ಆದರೆ ಈ ಮನೆಯಲ್ಲಿ ಯಾರೂ ತಿನ್ನಲ್ಲ ಅಂತ ಮಾಡ್ತಾ ಇರಲಿಲ್ಲ ಅಷ್ಟೇ ಎನ್ನುತ್ತಾನೆ ಮುರಳಿ. ಈ ಮನೆಯವರಿಗೆಲ್ಲ ಶುಗರ್ ಇದೆ ಅಲ್ವಾ, ಬರೀ ಚಪಾತಿ ತಿಂದು ಟ್ಯಾಬ್ಲೆಟ್ ತೆಗೆದುಕೊಳ್ಳುವ ಬದಲು ಡೈಲಿ ಒಂದೊಂದು ಮುದ್ದೆ ತಿಂದರೆ ಒಳ್ಳೆಯದು. ನನ್ನ ಅಪ್ಪನಿಗೂ ಶುಗರ್ ಜಾಸ್ತಿ ಇತ್ತು, ಆದರೆ ರಾಗಿ ಮುದ್ದೆಯಿಂದ ಕಂಟ್ರೋಲ್ಗೆ ಬಂತು ಎನ್ನುತ್ತಾಳೆ ಋತ್ವಿ. ಮಾತು ಮಾತಲ್ಲಿ ಸಿಪ್ಪೆ ಸುಲಿದು ಸೊಪ್ಪು ಕ್ಲೀನ್ ಮಾಡಿ ಋತ್ವಿ ಅಡುಗೆ ಮನೆಗೆ ಹೋಗುವಾಗ, ಮೇಡಮ್ ನಾವೇ ಅಡುಗೆ ಮಾಡ್ತೀವಿ ಎಂದ ಮುರುಳಿಗೆ, ಪರವಾಗಿಲ್ಲ, ನನ್ನ ಗಂಡನಿಗೆ ನಾನೇ ಅಡುಗೆ ಮಾಡಿ ಬಡಿಸುತ್ತೇನೆ, ನಿಮ್ಮೆಲ್ಲರಿಗೂ ಇಲ್ಲೇ ಅಡುಗೆ ಮಾಡ್ತೀನಿ ಎಂದ ಋತ್ವಿ ಮತ್ತೆ ಅಡುಗೆ ಮನೆಗೆ ಹೋದರೆ ಅವಳು ನನ್ನ ಗಂಡನಿಗೆ ಎಂದದ್ದು ಕೇಳಿದ ಋಷ್ಣ ತುಟಿಗಳು ಬಿರಿದಿತ್ತು. ಮುರುಳಿ ಮತ್ತು ಉಳಿದವರಿಗೆಲ್ಲ ಕಣ್ಣಲ್ಲೇ ಮನೆಯ ಹಿಂದಿರುವ ಅವರವರ ಮನೆಗೆ ಹೋಗಲು ಹೇಳಿದವನು ತಾನೂ ಅಡುಗೆ ಮನೆಗೆ ಹೋಗಿ, ಲೇ ಇವಳೆ, ಅಡುಗೆ ಮಾಡ್ತಾ ಮಾಡ್ತಾ ನಿನ್ನ ಸ್ಟೋರಿ ಹೇಳೆ ಎಂದಾಗ, ಅದೀಗ ಮುಖ್ಯನಾ, ಮೊದಲು ನಿನ್ನ ಸ್ಟೋರಿ ಕಂಪ್ಲೀಟ್ ಮಾಡು, ಅಂದರೆ ಅದೇ ನಿನ್ನ ಎಕ್ಸ್ ಯಾರಿಗೋ ಸದ್ವಿನಿಯೋಗ ಆಗಿದ್ದಾಳೆ ಅಲ್ವಾ, ಅವಳ ಬಗ್ಗೆ ಹೇಳು ಎನ್ನುತ್ತಾಳೆ ಋತ್ವಿ. ಒಟ್ಟಿನಲ್ಲಿ ಅವಳ ಬಗ್ಗೆ ತಿಳಿಯದೆ ನಿನಗೆ ಸಮಾಧಾನ ಇಲ್ಲ ಅಂತಾಯಿತು ಎಂದು ನಕ್ಕವನು, ನಾವು ಡಿಗ್ರಿಗೆ ಜಾಯ್ನ್ ಆಗಿದ್ವಿ ಅಂತ ಹೇಳಿದೆ ಅಲ್ವಾ, ಆಗ ಅವಳು ನನ್ನ ಹಿಂದೆ ಬಿದ್ದಿದ್ದು ಕಣೆ ಇವಳೆ. 2 ವರ್ಷ ನನ್ನನ್ನು ಲವ್ ಮಾಡ್ತೀನಿ ಅಂತ ನನಗೆ ಪ್ರಪೋಸ್ ಮಾಡಿ ನನ್ನಿಂದ ಪೆಟ್ಟು ಕೂಡ ತಿಂದರೂ ನನ್ನ ಹಿಂದೆ ಬರೋದನ್ನು ಬಿಡ್ತಾ ಇರಲಿಲ್ಲ. ನಾನು ಎಲ್ಲಿಗೆ ಹೋದರೂ ಋಷಿ I love you ಅನ್ನೋಳು ಎನ್ನುವವನನ್ನು ತಡೆದು, ಯಾರಾದರೂ ಹೀಗೆ ಹೇಳ್ತಾರಾ, ಸರಿಯಾಗಿ ಹೇಳು ಎನ್ನುತ್ತಾಳೆ ಋತ್ವಿ. ವಾ, ಇನ್ನೆಂಗೆ ಹೇಳಬೇಕು ನಿಂಗೆ ಎಂದು ಋಷ್ ಗದರಲು, ಋತ್ವಿ ಈಗ ಯಾರಾದರೂ ನನ್ನ ಬಗ್ಗೆ ಅಂದರೆ ಋತ್ವಿಯ ಬಗ್ಗೆ ಹೇಳು ಅಂದರೆ ಹೇಗೆ ಹೇಳ್ತೀಯಾ ಎಂದಾಗ, ಹೆಂಗೆ ಹೇಳ್ತೀನಿ ಅಂದರೆ ಋತ್ವಿ ನೋಡೋಕೆ ತುಂಬ ಚೆಂದ ಇದ್ದಾಳೆ, ಅದಕ್ಕೆ ಅವಳಿಗೆ ಹೆವಿ ಕೊಬ್ಬು, ಬೆಳ್ಳಗೆ ಇರುವ ದುಂಡು ಮುಖ, ಅಗಲವಾದ ಕಣ್ಣುಗಳು, ಪಟಪಟ ಬಡಿಯುವ ಉದ್ದುದ್ದ ಕಣ್ರೆಪ್ಪೆ, ಅದರಲ್ಲೂ ಅವಳು ಅತ್ತಾಗ ಅವಳ ಕಣ್ರೆಪ್ಪೆ ನೋಡೋಕ್ಕೆ ಜಾಸ್ತಿ ಇಷ್ಟ ಆಗುತ್ತೆ, ಮತ್ತು ಹುಬ್ಬುಗಳು ಕೂಡ ಸೂಪರ್ ಆಗಿದೆ, ಹಾಗೆ ಮೂಗು ಎನ್ನುತ್ತಿದ್ದವನ ಬಾಯಿ ಮುಚ್ಚಿ, ಇದನ್ನೇ ನಿನ್ನ ಲವರ್ ಬಗ್ಗೆ ಹೇಳು ಅಂದರೆ ನೋಡೋಕೆ ಹೇಗೆ, ಅವಳ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಹೇಳು, ಸ್ಟೈಲ್ ಬಗ್ಗೆ, ಅವಳ ವಾಕಿಂಗ್ ಟಾಕಿಂಗ್ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಹೇಳು ಎನ್ನುತ್ತಾಳೆ. ಆಗ ನೋಡೋಕೆ ಚಂದ ಇದ್ಲು, ಬಟ್ ನಿನ್ನಷ್ಟಲ್ಲ ಬಿಡು, ಒಂದು ಫೋಟೋ ಇದೆ ಅವಳದ್ದು, ಮತ್ತೆ ತೋರಿಸ್ತೀನಿ. ಮೊದಲೆಲ್ಲ ಒಂಥರ ಶಾರ್ಟ್ ಡ್ರೆಸ್ ಹಾಕೋಳು, ಟೈಟ್ ಡ್ರೆಸ್ ಹಾಕಿ ನನ್ನ ಹಿಂದೆ ಬರ್ತಾಯಿದ್ಲು. ನಾನಂತೂ ಮುಖ ಮೂತಿ ನೋಡದೆ ಸರಿಯಾಗಿ ಬಿಟ್ಟು ಓದುವುದನ್ನು ಕಲಿ, ನನಗೆ ಈ ಲವ್ ಎಲ್ಲ ಆಗಿ ಬರಲ್ಲ ಎನ್ನುತ್ತಿದ್ದೆ.
ಲೋಹಿತ್ ಮತ್ತು ಫರ್ಹಾನ್, ಯಾಕೋ ಹಾಗೆ ಆಡ್ತೀಯಾ, ಆ ಹುಡುಗಿ ಚಂದ ಇದ್ದಾಳೆ ಅಲ್ವಾ ಎಂದಾಗ ನನ್ನ ಕಲ್ಪನೆಯ ಹುಡುಗಿಯ ಬಗ್ಗೆ ಹೇಳ್ದೆ ಕಣೆ, ಆ ಹೆಣ್ಣಿಗೂ ಇವಳಿಗೂ ಮ್ಯಾಚ್ ಆಗಲ್ಲ, ಅದಕ್ಕೆ ನನಗೆ ಅವಳು ಇಷ್ಟವಿಲ್ಲ ಅಂತ ಹೇಳ್ದೆ ಎನ್ನುವವನನ್ನು ಮತ್ತೆ ತಡೆದು, ನಿನ್ನ ಕಲ್ಪನೆ ಹುಡುಗಿ ಹೇಗಿರಬೇಕು ಎಂದಾಗ ಅವನು, ನನಗೆ ಮೇಯ್ನಾಗಿ ಹುಡುಗಿಯರು ಎರಡೂ ಕೈ ತುಂಬ ಗಾಜಿನ ಬಳೆ ಹಾಕಬೇಕು ಎಂದರೆ ಇವಳು ಎರಡೂ ಕೈನಲ್ಲಿ ಒಂದೊಂದೇ ಬಳೆ ಇರುವ ತನ್ನ ಕೈ ನೋಡಿಕೊಳ್ಳುತ್ತಾಳೆ. ಅವನು ಮತ್ತೆ ಜಡೆ ಹಾಕುವುದಕ್ಕಿಂತ ಫ್ರೀ ಹೇರ್ಸ್ ಇಷ್ಟ ಎಂದರೆ ಇವಳು ಮೇಲೆತ್ತಿ ಕಟ್ಟಿದ್ದ ತನ್ನ ಉದ್ದ ಕೂದಲನ್ನು ಮುಟ್ಟುತ್ತಾಳೆ. ಅವನು ಸೀರೆ ಅಥವಾ ದಾವಣಿ ಇಷ್ಟ, ಅದರಲ್ಲೂ ರೆಡ್ ಸ್ಯಾರಿ ಎಂದರೆ ಇವಳು ಚೂಡಿದಾರ್ ಮೇಲೆ ಅವನದೇ ಸ್ವೆಟರ್ ತೊಟ್ಟಿರುವ ತನ್ನನ್ನೇ ತಾನು ನೋಡಿಕೊಳ್ಳುತ್ತಾಳೆ. ಅವನು ಓಲೆ ಜುಮುಕಿ ಘಲ್ಘಲ್ ಸದ್ದು ಮಾಡುವ ದೊಡ್ಡ ಕಾಲ್ಗೆಜ್ಜೆ ಎಂದರೆ ಇವಳು ತನ್ನ ಕಿವಿಯ ಪುಟ್ಟ ಓಲೆಗಳನ್ನು ಮುಟ್ಟಿ ಕಾಲಲ್ಲಿದ್ದ ಸಾಧಾರಣ ಕಾಲ್ಗೆಜ್ಜೆಯನ್ನು ನೋಡುತ್ತಾಳೆ. ಅವನು ಕಾಡಿಗೆ ಲಿಪ್ಸ್ಟಿಕ್ ಹಾಕಬೇಕು, ಹಣೆಯಲ್ಲಿ ಬಿಂದಿ, ಅದರ ಮೇಲೋ ಕೆಳಗೋ ಕುಂಕುಮ ಇಡಬೇಕು, ಒಟ್ಟಿನಲ್ಲಿ ಅಪ್ಪಟ ಕನ್ನಡ ಹುಡುಗಿಯ ಥರ ಇರಬೇಕು ಎಂದು ಸಣ್ಣದಾಗಿ ನಕ್ಕರೆ, ಹೇ ಹೋಗು ಮೆಂಟಲ್ ಮುಂಡೆದೆ, ಇದೆಲ್ಲ ಹಾಕ್ಕೊಂಡು ಓದೋಕೆ ಬರೋದಾ ಅಥವಾ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗಾ? ಇಶ್ಶಪ್ಪ, ಹೀಗೆಲ್ಲ ಮೇಕಪ್ ಮಾಡಿಕೊಂಡು ಯಾರಾದರೂ ಕಾಲೇಜಿಗೆ ಬಂದರೆ ನಾನೇ ಅವರನ್ನು ಜಾತ್ರೆ ಅಂತ ಕರೆದು ರ್ಯಾಗಿಂಗ್ ಮಾಡಿ ಬಿಡ್ತಿದ್ದೆ. ಯಾವಾಗಲೂ ಬ್ಯಾಗ್ನಲ್ಲಿ ಟಿಶ್ಯೂ ಪೇಪರ್ ಇಟ್ಕೊಂಡು ಯಾರಾದರೂ ಹೆವಿಯಾಗಿ ಲಿಪ್ಸ್ಟಿಕ್ ಬಳಿದುಕೊಂಡು ಬಂದರೆ ಟಿಶ್ಯೂ ಪೇಪರ್ ಕೊಟ್ಟು ರೇಗಿಸಿ ಬಿಡ್ತಿದ್ದೆ ನಾನು ಎಂದು ನಗುವ ಋತ್ವಿ, ಕಂಟಿನ್ಯೂ ಮಾಡು ಎಂದರೆ, ಇನ್ನೇನಿಲ್ವೇ, ನಾನು ಹೆಣ್ಣೆಂದರೆ ಹೇಗಿರಬೇಕು ಅಂತ ಹೇಳಿದೆ, ಅವಳು ಹಾಗೆ ರೆಡಿಯಾಗಿ ಬರ್ತಾಯಿದ್ಲು. ಬಟ್ ನನಗೇನೋ ಆಗಲೂ ಅವಳು ಇಷ್ಟ ಆಗಿರಲಿಲ್ಲ. ಮತ್ತು ನಾನೇ ಕಾಲೇಜು ಬಿಟ್ಟು ಹೋದೆ. 3 ವರ್ಷದ ನಂತರ ನಾನು ಆಫೀಸ್ನ ಚುಕ್ಕಾಣಿ ಹಿಡಿದಾಗ ಅವಳು ಅದಕ್ಕೂ ಮೊದಲೇ ಕೆಲಸಕ್ಕೆ ಸೇರಿದ್ದಳು. ಅಲ್ಲಿಗೆ ಹೋದ ನಂತರವೂ ಅವಳು ನನಗೆ ಪ್ರಪೋಸ್ ಮಾಡಿ ನನ್ನಿಂದ ಹೊಡೆಸಿಕೊಳ್ಳೋದನ್ನು ಬಿಡಲಿಲ್ಲ. ಆದರೆ ಒಂದು ದಿನ ಅವಳನ್ನು ಹುಡುಕಿಕೊಂಡು ಅವಳ ಅಪ್ಪ ಅಮ್ಮ ಬಂದಿದ್ರು. ಪಾಪ ಬಹಳ ಬಡವರು ಕಣೆ, ಇಬ್ಬರಿಗೂ ವಯಸ್ಸಾಗಿತ್ತು, ಜೊತೆಗೆ ಇಬ್ಬರಿಗೂ ಕಣ್ಣು ಕಾಣಲ್ಲ. ಪಕ್ಕದ ಮನೆಯ ಆಟೋದವರು ನನ್ನ ಆಫೀಸ್ಗೆ ಕರ್ಕೊಂಡು ಬಂದು ಬಿಟ್ಟು ಹೋಗಿದ್ದು. ಇವಳೇ ಅವರನ್ನು ಸಾಕ್ತಾ ಇದ್ದಿದ್ದು. ಅದಕ್ಕೆ ಡಿಗ್ರಿ ಮುಗಿಸಿದ ಕೂಡಲೇ ಕೆಲಸಕ್ಕೆ ಬಂದಿದ್ಲು. ಅವಳ ಗೋಳಿನ ಕತೆ ಕೇಳಿ ಬೇಸರ ಆಯಿತು. ಹೋದರೆ ಹೋಗಲಿ ಬಿಡು, ಪಾಪ ಅವಳನ್ನೇ ಮದುವೆ ಆಗಿ ಅವಳಿಗೊಂದು ಜೀವನದ ಜೊತೆಗೆ ಅವಳ ಹೆತ್ತವರಿಗೂ ಒಂದು ನೆಲೆ ಕೊಡೋಣ ಅಂತ ಅವಳ ಪ್ರೀತಿಯನ್ನು ಒಪ್ಪಿಕೊಂಡೆ. ಅದು ಪೂರ್ತಿ ಆಫೀಸ್ಗೆ ಹಬ್ಬಿತು. ಈ ದರಿದ್ರದವರು ಅವಳು ಬಡವಳು ಹಾಗೆ ಹೀಗೆ ಅಂದರೂ ನಾನು ಒಪ್ಪಲಿಲ್ಲ. ಅವಳ ಮೇಲೆ ಪ್ರೀತಿ ಅಲ್ಲದೆ ಹೋದರೂ ಅನುಕಂಪ ಇತ್ತು ಕಣೆ. ಬಟ್ ಅವಳು ನಾನು ಒಪ್ಪಿಗೆ ಕೊಟ್ಟ ಕೂಡಲೇ ಹಗ್ ಮಾಡೋದು, ಮುತ್ತು ಕೊಡೋಕೆ ಬರ್ತಾಯಿದ್ಲು. ಆದರೆ ನಾನಂತೂ ಅದೆಲ್ಲದರಿಂದ ದೂರವೇ. ಮದುವೆ ಆಗುವವರೆಗೂ ನನ್ನಿಂದ ದೂರ ಇರು, ನಾನು ನಿನ್ನನ್ನು ಮುಟ್ಟಲ್ಲ, ನನಗೆ ಅದೆಲ್ಲವೂ ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟಿದ್ದೆ.
ಇನ್ನೊಂದು ವಿಷಯ ಏನಂದರೆ, ಅವಳಿಗೆ ಈ ವಿಷಯಕ್ಕೂ ನಾನು ಹೊಡೆದಿದ್ದೀನಿ, ಒಂದು ಹೆಣ್ಣಾಗಿ ಈ ರೀತಿ ಮೈ ಮೇಲೆ ಬಿದ್ದು ಬರ್ತೀಯಾ ಅಂತ. ಆಮೇಲೆ ಮನೆಯವರ ವಿರೋಧದ ನಡುವೆ ಅವಳ ಜೊತೆ ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡೆ ಕಣೆ. ಎಲ್ಲ ಫ್ರೆಂಡ್ಸ್ನ, ಬಿಸ್ನೆಸ್ ಫ್ರೆಂಡ್ಸ್ನ, ಫ್ಯಾಮಿಲಿ ಎನ್ನುವವರನ್ನು ಎಲ್ಲರನ್ನೂ ಕರೆದು ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡೆ. ಆದರೆ ಎಂಗೇಜ್ಮೆಂಟ್ ಆಗಿ 2 ತಿಂಗಳಿಗೆ ನೀನು ನನಗೆ ಟೈಮ್ ಕೊಡಲ್ಲ, ನೀನು ನನಗೆ ಯಾವ ವಿಷಯಕ್ಕೂ ಸಕಾರಾತ್ಮಕವಾಗಿ ಸ್ಪಂದಿಸುವುದಿಲ್ಲ, ನನಗೆ ಗಿಫ್ಟ್ ಕೊಡಲ್ಲ, ಹಣ ಖರ್ಚು ಮಾಡಲ್ಲ, ಅದಕ್ಕೆ ನಿನಗಿಂತ ಹೆಚ್ಚು ಶ್ರೀಮಂತ ಸಿಕ್ಕಿದ್ದಾನೆ, ಅವನನ್ನೇ ಮದುವೆಯಾಗಿ ಫಾರಿನಲ್ಲಿ ಸೆಟಲ್ ಆಗ್ತಾ ಇದ್ದೀನಿ ಅಂತ ಲೆಟರ್ ಜೊತೆಗೆ ಅವಳು ಎರಡನೇ ಬಾರಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡ ಫೋಟೋ ಕೂಡ ತಲುಪಿಸಿ ಊರೇ ಬಿಟ್ಟು ಹೋದ್ಲು. ಅವಳ ಅಪ್ಪ ಅಮ್ಮ ಕೂಡ ಸಿಗಲಿಲ್ಲ. ಅದುವರೆಗೂ ನನಗೆ ಬಹುವಚನ ಬಳಸುತ್ತಾ ಇದ್ದವಳು ಏಕಾಏಕಿ ಏಕವಚನ ಬಳಸಿ ಹೋಗಿದ್ದಾಳೆ. ಅಷ್ಟೇ ಅಲ್ಲ ಕಣೆ, ಎಂಗೇಜ್ಮೆಂಟ್ಗೆ ಅಂತ ನಾನೇ ಒಂದಷ್ಟು ಒಡವೆ ತೆಗೆದುಕೊಟ್ಟಿದ್ದೆ, ಅದನ್ನು ದೋಚ್ಕೊಂಡು ಹೋಗಿದ್ದಾಳೆ. ಸಿಗಲಿ ಅವಳು, ಅವಳು ತಿಥಿ ಮಾಡ್ತೀನಿ ನಾನು. ಅವಳೇ ನನ್ನ ಹಿಂದಿಂದೆ ಅಲೆದು ಪ್ರೀತಿ ಮಾಡಿ ನಾನು ಊರಿಗೆ ತಿಳಿಯುವಂತೆ ಎಂಗೇಜ್ಮೆಂಟ್ ಮಾಡಿಕೊಂಡ ನಂತರ ಹೋದರೆ ನನ್ನ ಪ್ರೆಸ್ಟೀಜ್ ಏನಾಗಬೇಡ ಹೇಳು. ಮೊದಲೇ ಜೈಲಿಗೆ ಹೋಗಿ ಬಂದವನು ಅಂತ ಬೆನ್ನ ಹಿಂದೆ ಮಾತಾಡಿ ನಗ್ತಾ ಇದ್ದವರು ಇನ್ನೀಗ ಹುಡುಗಿ ಕೈಕೊಟ್ಟು ಹೋಗಿದ್ದಾಳೆ ಅಂದರೆ ವಿಷಯ ಏನೋ ಇದೆ, ಬಹುಶಃ ಇವನು ಗಂಡಸೇ ಅಲ್ಲ ಅಂತೆಲ್ಲ ಮಾತಾಡ್ತಾಯಿದ್ರು. ಅದೆಲ್ಲ ಊರಿಗೆ ನಾನು ಜಾಸ್ತಿ ಹೆಂಡ ಕುಡಿಯೋದು, ಆದರೆ ನೋಡೋ ಜನಗಳ ಕಣ್ಣಿಗೆ ಲವ್ ಫೇಲ್ಯೂರ್ ಅಂತ ಅಷ್ಟೇ. ನನಗೇನು ಅವಳ ಮೇಲೆ ಲವ್ ಫೀಲಿಂಗ್ಸ್ ಇರಲಿಲ್ಲ, ಆದರೆ ಮೋಸ ಮಾಡಿ ಹೋದಳು ಅನ್ನೋ ಕೋಪ ಇದೆ, ನನ್ನ ಗೌರವ ಕಳೆದಳು ಅನ್ನೋ ದ್ವೇಷ ಇದೆ ಅಷ್ಟೇ. ಇವತ್ತಲ್ಲ ನಾಳೆ ಬರ್ತಾಳೆ, ಬಂದಾಗ ಅವಳಿಗೆ ಮಾರಿ ಹಬ್ಬ ಮಾಡ್ತೀನಿ ಎಂದು ದವಡೆ ಕಡಿಯುವ ಋಷ್ಣೆ ನೋಡುತ್ತಾ, ಅವಳ ಜೊತೆ ಎಂಗೇಜ್ಮೆಂಟ್ ಆಗಿತ್ತು ಅಂತ ನಂಗೆ ಹೇಳಲೇ ಇಲ್ಲ ನೀನು, ಬರೀ ಎಕ್ಸ್ ಲವರ್ ಅಂತ ಹೇಳಿದಷ್ಟೇ ನೀನು. ಅವಳು ಬಂದರೆ ನಾನು ಹೋಗಬೇಕು ಅಲ್ವಾ ಎನ್ನುತ್ತಾಳೆ ಋತ್ವಿ. ಆಗ ಋಷ್, ಅವಳು ಬಂದರೆ ನೀನು ಹೋಗ್ತೀಯಾ ಎಂದು ಕೇಳಿದರೆ ಋತ್ವಿ, ನೀನು ತಾನೇ ಹಾಗೆ ಹೇಳಿದ್ದು, ಹೋಗ್ತೀನಿ ಬಿಡು, ಎಷ್ಟೇ ಆಗಲಿ ನೀನು ಒಪ್ಪಿಗೆಯಿಂದ ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡ ಹುಡುಗಿ ಅಲ್ವಾ ಎನ್ನುತ್ತಾಳೆ. ಅವಳ ಮಾತಿನಲ್ಲಿ ಕೋಪವಂತೂ ಸ್ಪಷ್ಟವಾಗಿತ್ತು. ಅವಳು ಬಂದಾಗ ನನ್ನ ಜೊತೆ ಯಾರಿರಬೇಕು ಯಾರು ಬೇಡ ಅಂತ ನಾನು ತೀರ್ಮಾನ ಮಾಡ್ತೀನಿ, ನೀನು ಊಟ ಕೊಡು ಎಂದವನು ಫೋನ್ ಹಿಡಿದು ಆಚೆಗೆ ಹೋದರೆ, ಥೂ ಏನು ದರಿದ್ರ ಜೀವನ ನಮ್ಮಿಬ್ಬರದು. ಇಬ್ಬರ ಕಥೆಯು ಹತ್ತಿರ ಹತ್ತಿರ ಒಂದೇ ಥರ ಇದೆ. ಆದರೂ ಋಷ್ ಸರ್ಗಿಂತ ನನ್ನ ಕಥೆಯೇ ದೊಡ್ಡ ವ್ಯಥೆ. ಇನ್ನು ಇವರ ಎಕ್ಸ್ ಎಲ್ಲಿದ್ದಾಳೆ, ಯಾವಾಗ ಬರ್ತಾಳೆ ಗೊತ್ತಿಲ್ಲ ಎಂದುಕೊಂಡು ಮುದ್ದೆ ತಿರುವಿದ ಋತ್ವಿ, ಋಷ್ ಸರ್ ಊಟಕ್ಕೆ ಬನ್ನಿ ಎನ್ನುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಂಚಿಕೆಗಳು ತಡವಾಗ್ತಾ ಇರೋದಕ್ಕೆ ಕ್ಷಮೆ ಇರಲಿ, ಕಾರಣನ ಮೊದಲೇ ಹೇಳಿದ್ದೀನಿ. ಧನ್ಯವಾದಗಳು.